ಭಟ್ಕಳದ ವಿದ್ಯಾಂಜಲಿ ಪಬ್ಲಿಕ್ ಶಾಲೆಯಲ್ಲಿ ಸೈಬರ್ ಸೆಕ್ಯುರಿಟಿ ಕುರಿತು ಕಾಲೇಜು ವಿದ್ಯಾರ್ಥಿಗಳಿಗೆ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾಲೇಜು ವಿದ್ಯಾರ್ಥಿಗಳು ಸೈಬರ್ ವಾರಿಯರ್ಸ್ ಆಗಿ ಕಾರ್ಯನಿರ್ವಹಿಸಬೇಕಿದೆ ಎಂದು ಈ ವೇಳೆ ಜಿಲ್ಲಾ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅಭಿಪ್ರಾಯಪಟ್ಟರು.
ಭಟ್ಕಳದ ವಿದ್ಯಾಂಜಲಿ ಪಬ್ಲಿಕ್ ಶಾಲೆಯ ಶ್ರೀಧರ ಸ್ವಾಮಿ ಸಭಾಂಗಣದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಸೈಬರ್ ಸೆಕ್ಯುರಿಟಿ ಕುರಿತಾದ ಜಾಗೃತಿ ಪೋಸ್ಟರ್ ಬಿಡುಗಡೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ವರಿಷ್ಠಾಧಿಕಾರಿ ಎಂ ನಾರಾಯಣ, ತಂತ್ರಜ್ಞಾನ ತಾಂತ್ರಿಕತೆ ಮುಂದುವರೆದಂತೆ ಅದರ ಸದ್ವಿನಿಯೋಗದ ಜೊತೆ ಅದನ್ನ ದುರುಪಯೋಗ ಪಡಿಸಿಕೊಳ್ಳುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಸೈಬರ್ ವಂಚನೆಯಿಂದ ಪಾರಾಗಲು ವಿದ್ಯಾರ್ಥಿಗಳು ಜಾಗರೂಕರಾಗಿರಬೇಕು. ನಿಜ ಜೀವನಕ್ಕೂ ಡಿಜಿಟಲ್ ಜೀವನಕ್ಕೂ ವ್ಯತ್ಯಾಸವಿದೆ. ಇತ್ತೀಚೆಗೆ ಸೈಬರ್ ಕಳ್ಳರು ಬೇರೆ ಬೇರೆ ಮಾರ್ಗ ಬಳಸಿಕೊಂಡು ಜನರನ್ನ ಸುಲಿಗೆ ಮಾಡುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಆನ್ಲೈನ್ನಲ್ಲಿ ನೀಡುವ ಮಾಹಿತಿಯನ್ನ ಬಳಸಿಕೊಂಡು ಸೈಬರ್ ಕಳ್ಳರು ನಿಮ್ಮನ್ನ ಗುರಿಯಾಗಿಸಿಕೊಂಡು ಮೋಸದ ಜಾಲಕ್ಕೆ ಕೆಡವುತ್ತಾರೆ. ಸೋಷಿಯಲ್ ಮೀಡಿಯಾ ಜಾಲತಾಣಗಳಲ್ಲಿ ಅತ್ಯಂತ ಜಾಗರೂಕರಾಗಿ ಇರಬೇಕು. ಫೇಸ್ಬುಕ್ ಗೆಳೆಯರನ್ನಾಗಿಸಿಕೊಳ್ಳುವಾಗ, ತಮ್ಮ ಖಾಸಗಿ ಫೋಟೋ ಬಳಸುವಾಗ ಎಚ್ಚರಿಕೆ ಇರಲಿ. ಇ ಕಾಮರ್ಸ್ ಕಂಪನಿಗಳ ಹೆಸರಿನಲ್ಲಿ ಗಿಫ್ಟ್ನ ಆಮಿಷ ಒಡ್ಡುವುದರ ಮೂಲಕ ಕಸ್ಟಮ್ ತೆರಿಗೆ ನೆಪದಲ್ಲಿ ಹಣ ಹಾಕಲು ಒತ್ತಾಯಿಸುತ್ತಾರೆ. ಒಮ್ಮೆ ಹಣ ಹಾಕಿದರೆ ನಿಮ್ಮ ಮಾನಸಿಕ ದೌರ್ಬಲ್ಯ ಅರಿತು ಮತ್ತೆ ಮತ್ತೆ ಹಣ ಹಾಕಲು ಪುಸಲಾಯಿಸುತ್ತಾರೆ. ಈ ವಿಷಯ ನಿಮ್ಮ ಅರಿವಿಗೆ ಬರುತ್ತಿದ್ದಂತೆ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತದೆ. ನಿಮ್ಮ ತಂದೆ ತಾಯಿಗಳಿಗೆ ನೀವು ಅಪಹರಣವಾಗಿದ್ದೀರಿ ಎಂದು ಫೋನ್ ಕರೆ ಮಾಡಿ ಹಣ ಕೀಳಲು ಪ್ರಯತ್ನಿಸುತ್ತಾರೆ. ಅಂತಹ ಸಂದರ್ಭದಲ್ಲಿ ಮೊದಲು ನಾವು ಸ್ಥಳೀಯ ಪೊಲೀಸ್ ಠಾಣೆಗೆ ಸಂಪರ್ಕಿಸಬೇಕು. ಇಲ್ಲವೇ ಪೊಲೀಸ್ ಸಹಾಯವಾಣಿ ಸಂಖ್ಯೆ 112 ಅಥವಾ 1930 ನಂಬರ್ಗಳಿಗೆ ಮಾಹಿತಿ ಒದಗಿಸಬೇಕು. ಸುಳ್ಳು ಸುದ್ದಿ, ಉನ್ಮಾದದ ಸಂದೇಶ, ಮತಾಂಧತೆ, ಕ್ರೌರ್ಯ ಹರಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ವಿದ್ಯಾರ್ಥಿಗಳು ಈ ಕುರಿತಾಗಿ ತಮ್ಮ ಪಾಲಕರಿಗೆ ಅರಿವು ಮೂಡಿಸಬೇಕು ಮತ್ತು ಸೈಬರ್ ವಾರಿಯರ್ಸ್ ಆಗಿ ವಿದ್ಯಾರ್ಥಿಗಳು ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದರು.
ಟೆಕ್ನಾಲಜಿ ಅನ್ನೋದು ಎಷ್ಟು ಮುಖ್ಯ ಇದೆ. ಸೈಬರ್ ವರ್ಲ್ಡ್ ಅಂದ್ರೇನು? ಇದು ಯಾವುದು ಕಣ್ಣಿಗೆ ಕಾಣಿಸಲ್ಲ. ಕ್ಲೌಡಲ್ಲಿ ಒಂದು ಸರ್ವರ್ ಇರುತ್ತೆ. ನಾವೇನೆಲ್ಲ ನಾವು ಪರ್ಸನಲ್ ಡೇಟಾ ನಾನು ಹೇಳ್ದಲ್ಲ, ಅದನ್ನೆಲ್ಲ ಏನು ಸ್ಟೋರ್ ಮಾಡಿರ್ತೀರ, ಇದೆಲ್ಲ ಪರ್ಸನಲ್ ಡೇಟಾ ಕ್ಲೌಡಲ್ಲಿ ಶೇರ್ ಆಗುತ್ತೆ. ಅದರಲ್ಲಿ ಪ್ರೈವಸಿ ಕ್ಲಾಸ್ ಇದೆ. ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಮಾಹಿತಿ ಶೇರ್ ಆಗುತ್ತೆ. ನೀವೆಲ್ಲೋ ಶಾಪಿಂಗ್ ಹೋಗಿ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ನಾನು ರೂಪಶ್ರೀ ಬೆಳಕೆ ಅಥವಾ ನಾನು ಸಂತೋಷ್ ಕಾಯ್ಕಿಣಿ ಫ್ರಮ್ ಯಾವುದೋ ನಮ್ಮ ಗುಂಡಳ್ಳಿ ಅಂತ ಕೊಟ್ಟು ಬಂದಿರ್ತೀರ. ಆ ಮೊಬೈಲಲ್ಲಿ ನಿಮ್ಮದು ಹೆಂಗೆ ಈ ಸೈಬರ್ ಕಳ್ಳರು ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಪರ್ಸನಲ್ ಡೇಟಾ ಮೊಬೈಲ್ ಮಾಡಿ ಯಾರೋ ಒಬ್ಬರು ನಿಮಗೆ ಸಡನ್ನಾಗಿ ಫೋನ್ ಮಾಡಿಬಿಟ್ಟು, ಹೌದು ನಿಮ್ಮದು ಚಾಟ್ ಮಾಡೋದು, ನೀವು ಏನೇನು ಮಾತಾಡ್ತಾ ಇದ್ರೆ ಎಲ್ಲನೂ ಸಹ ಅದು ಅವರು ಕದ್ದು ಮುಚ್ಚಿ ಮಾಡಿ ನೋಡಿ ನಿಮ್ಗೆ ಈ ಥರ ಒಳ್ಳೆ ಜಾಬ್ ಆಫರ್ ಕೊಡ್ತೀವಿ ಅಥವಾ ನಾನು ಸೋ ಅಂಡ್ ಸೋ ಅಂತ ಹೇಳಿ ಫೇಕ್ ಐಡೆಂಟಿಟಿಯಿಂದ ನಿಮ್ಮನ್ನು ಮಾತಾಡಿಸ್ಬಿಟ್ಟು ನಿಮ್ಮನ್ನು ಟ್ರ್ಯಾಪ್ಗೆ ಬೀಳಿಸ್ಬೋದು. ಒಂದು. ಎರಡನೇದು, ಇದು ಹೆಂಗೆ ಮಾಡ್ತಾರೆ? ಫಾರ್ ಎಕ್ಸಾಂಪಲ್, ನೀವು ಈಗ GPay ಅಥವಾ ಯಾವುದೋ ಮಾಡ್ತಾ ಇದ್ದೀರಾ. ನಿಮ್ಗೆ ಯಾವುದೋ ಇಂದ ನಿಮ್ಮ ನಂಬರ್ ತಿಳ್ಕೊಂಡು ಅವ್ರು ಫೋನ್ ಮಾಡಿಬಿಟ್ಟು ನಿಮ್ಮ ಬ್ಯಾಂಕ್ ಅಕೌಂಟ್ ಅದಕ್ಕೆ ಅಟ್ಯಾಚ್ ಆಗಿದ್ರೆ ನಿಮಗೆ ಒಂದು, ಸರ್, ನಿಮಗೆ ಲಾಟ್ರಿ ಸಿಕ್ಕಿದೆ, ಅಥವಾ ನೀವು ಕಾಲೇಜಲ್ಲಿ ಒಳ್ಳೆ ಸಾಧನೆ ಮಾಡೋದ್ರಿಂದ ನಿಮಗೆ ನಮ್ಮ ಕಂಪನಿನಲ್ಲಿ ನಿಮ್ಗೆ ಒಳ್ಳೆ ಜಾಬ್ ಆಫರ್ ಮಾಡ್ತೀವಿ, ಇಂಟರ್ವ್ಯೂ ಇವತ್ತು ಇದೆ, ಹಾಗಾಗಿ ಇದಕ್ಕೆ ಪ್ರೊಸೆಸಿಂಗ್ ಫೀಸ್ ಅಂತ ಸ್ವಲ್ಪ ಇರುತ್ತೆ, ಇದನ್ನು ನೀವು ಮಾಡಬೇಕು, ನಾವು ನಿಮ್ಗೆ ಒಂದು ಕಳಿಸ್ತೀವಿ ಒಂದು ಮೆಸೇಜು, ನೀವು ನಿಮ್ಮ OTPನ ನಮಗೆ ಶೇರ್ ಮಾಡಿ. ನೀವು OTP share ಮಾಡಿದ ತಕ್ಷಣ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಏನು ಅಟ್ಯಾಚ್ಮೆಂಟ್ ಇರುತ್ತೆ ಅದಕ್ಕೆ ಆಲ್ರೆಡಿ ಅವರು ಸೈಬರ್ ಕಳ್ಳರು ಕಣ್ಣು ಹಾಕ್ಬಿಟ್ಟು ಎಲ್ಲ ದುಡ್ಡನ್ನ ದೋಚ್ತಾರೆ. That is OTP fraud.
ಶಹರ್ ಠಾಣೆ ಎಸ್ಐ ನವೀನ್ ಸೈಬರ್ ಸುರಕ್ಷತೆಯ ಬಗ್ಗೆ ಉಪನ್ಯಾಸ ನೀಡಿದರು. ಭಟ್ಕಳ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಸುರೇಶ್ ನಾಯಕ್, ಮ್ಯಾನೇಜರ್ ರಾಜೇಶ್ ನಾಯಕ್, ಶಹರ್ ಠಾಣೆಯ ಡಿವೈಎಸ್ಪಿ ಮಹೇಶ್ ಕೆ, ಶಹರ್ ಠಾಣೆಯ ಸಿಪಿಐ ಗೋಪಿಕೃಷ್ಣ, ಪ್ರಾಚಾರ್ಯರಾದ ಶ್ರೀನಾಥ್ ಪೈ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.